ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಣ್ಣೆ ಹೇಗೆ ಮಾಡೋದು ಅಂತ ಮನೆಯಲ್ಲೇ ಮನೆಯಲ್ಲೇ ಇರೋ ಕೆನೆಯಿಂದ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಬೆಣ್ಣೆ ಅಂದರೆ ಕೃಷ್ಣಂಗೆ ತುಂಬ ಪ್ರಿಯವಾಗಿರೋವಂಥದ್ದು. ಸೊ ನೋಡೋಣ ಹೇಗಿರುತ್ತೆ, ಹೇಗೆ ಮಾಡೋದು ಅಂತ ಹೇಳಿ ನಾನು ನಿಮಗೆ ಸ್ವೀಟಾಗಿ ಚಿಕ್ಕದಾಗಿ ಹೇಳ್ತೀನಿ. ಸೊ ಇದು ನಾನು ಬಂದು ಸುಮಾರು ಒಂದು ವಾರದ್ದು ಕೆನೆನ ಸ್ಟಾಕ್ ಮಾಡಿಟ್ಕೊಂಡಿದ್ದೀನಿ. ಒಂದು ಬಾಕ್ಸು ಅದರಲ್ಲಿ ಗಾಳಿ ಹೋಗ್ದಲೇ ಇರೋ ರೀತಿ ಮಾಡಿ ಆ ಥರ ಮಾಡಿಟ್ಕೊಂಡಿದ್ದೀನಿ. ಇದು ಒಂದು ವಾರದ ಕೆನೆ ನಮ್ಮ ಮನೆಯಲ್ಲಿ ಮಾಡಿರೋದು. ನಾನು ಬಂದು ಪ್ಯಾಕೆಟ್ ಹಾಲೇ ಯೂಸ್ ಮಾಡೋದು, ನಾನು ಯಾವುದೇ ರೀತಿ ಬೇರೆ ಹಾಲು ಯೂಸ್ ಮಾಡಲ್ಲ, ಅದರಲ್ಲಿ ಬಂದಿರೋ ಕೆನೆನೇ ಅದು. ಸೊ ಇವಾಗ ನಾನು ಮಿಕ್ಸಿ ಜಾರ್ಗೆ ನಾನು ಎಷ್ಟು ಕೆನೆ ಇಟ್ಕೊಂಡಿದ್ನಲ್ಲ ಅದಷ್ಟೂ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ಅದರಲ್ಲಿ ಸುಮಾರು ಆ ಬಾಕ್ಸಲ್ಲಿ ಮುಕ್ಕಾಲಷ್ಟು ಕೆನೆ ಇತ್ತು. ಸೊ ಆ ಕಾರಣಕ್ಕೆ ಒಂದು ಸತಿಗೆ ಹಾಕ್ಕೋಬೋದು. ಅದು ಫುಲ್ ಇತ್ತು ಅಂತ ಅಂದರೆ ನೀವು ಎರಡು ಸತಿ ಮಾಡ್ಕೋಬೇಕಾಗತ್ತೆ, ಆ ಥರ ನೋಡಿ ಹಾಕ್ಕೋಬೇಕು. ಸೊ ಈಗ ನಾನು ಆ ಕೆನೆನ ಪೂರ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ. ನೀವೇ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ, ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಮಕ್ಕಳಿಗೆ ಎಲ್ಲ ನೀವೇ ಮನೇಲಿ ಇರೋ ಹಾಲು ಹೆಂಗಿದ್ರೂ ತಂದೆ ತರ್ತೀರಾ, ಅದರಲ್ಲಿ ಮಾಡಿ ತಿನ್ನಿ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನೋಡೋಣ ಬನ್ನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ತಣ್ಣೀರು ಹಾಕ್ತಾಯಿದ್ದೀನಿ ಬಂದು. ಹಾಗೆ ನೀವು ಸ್ವಲ್ಪ ಬಿಸಿನೀರು ಹಾಕಿ, ಸ್ವಲ್ಪ ಅಂದರೆ ತುಂಬ ಕಮ್ಮಿ ಇರಲಿ ಬಿಸಿನೀರು, ತುಂಬ ಜಾಸ್ತಿ ಹಾಕಬೇಡಿ. ಆಮೇಲೆ ತಣ್ಣೀರು ಕೂಡ ಚಿಕ್ಕ ಲೋಟದಲ್ಲಿ ಒಂದು ಅರ್ಧ ಲೋಟ ಸಾಕು ಅಷ್ಟೇ. ಏನಕ್ಕೆ ಬಿಸಿನೀರು ಹಾಕಿ ಅಂತ ಹೇಳಿದ್ರೆ ಅಂದರೆ ಅದು ಜಾರ್ ತುಂಬ ಎಲ್ಲೂ ಸೇರ್ಕೊಳ್ಳೋದಿಲ್ಲ, ಆ ಕಾರಣಕ್ಕೆ. ನೋಡಿ ಈ ಥರ ಮೊಸರು ಥರ ಆದಾಗ ಏನು ಮಾಡಿ, ಸ್ವಲ್ಪ ಮತ್ತೆ ನೀರು ಹಾಕಿಬಿಟ್ಟು ಮತ್ತೆ ಗ್ರೈಂಡ್ ಮಾಡಿ. ಒಂದು ಟೂ ಮಿನಿಟ್ಸ್ ಆದರೂ ನಾವು ಗ್ರೈಂಡ್ ಮಾಡಬೇಕಾಗತ್ತೆ. ನೀವು ಹಾಗೆ ಆನ್ ಆಫ್ ಮಾಡಬೇಡಿ, ಜ ನಾರ್ಮಲಾಗಿ ಗ್ರೈಂಡ್ ಆಗಕ್ಕೆ ಬಿಡಿ. ಆವಾಗ ಈ ಥರ ಬೆಣ್ಣೆ ಬರುತ್ತೆ. ಸೊ ಈಗ ಈ ಥರ ಆದಮೇಲೆ ತೆಗೆದುಬಿಟ್ಟು ನೀವು ನಾರ್ಮಲಾಗಿ ಬೇರೆ ಪಾತ್ರೆಗೆ ಹಾಕಿ ನೀವು ನೋಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ ಅದು ಅಂತೇಳಿ. ನಾನು ನಿಮಗೆ ಬಿಸಿನೀರು ಹಾಕಿ ಅಂತ ಹೇಳಿದ್ನಲ್ಲ, ಈ ಕಾರಣಕ್ಕೆ ಏನಕ್ಕೆ ಅಂತ ಹೇಳಿದ್ರೆ ಜಾರ್ ಸುತ್ತದಲ್ಲಿ ಎಲ್ಲೂ ಕೂಡ ಅದು ಅಂಟ್ಕೊಳ್ಳೋದಿಲ್ಲ ಬೆಣ್ಣೆ. ಸೊ ಆ ಕಾರಣಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಅಂತ ಹೇಳಿದ್ದು ನಾನು. ತುಂಬ ಜಾಸ್ತಿ ಹಾಕಿದ್ರೆ ಕರ್ಗೋಗ್ಬಿಡುತ್ತೆ, ಅದು ಇರೋದಿಲ್ಲ. ಆ ಕಾರಣಕ್ಕೆ ಸ್ವಲ್ಪ ಹಾಕಿ ಅಂತ ಹೇಳಿದ್ದು. ಈಗ ನಾನು ಆ ಬೆಣ್ಣೆನ ಬೇರೆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ, ಅದ್ರ ನೀರು ಜೊತೆಗೆ ಹಾಕ್ಕೊಂಡಿದ್ದೀನಿ. ನಾನೀಗ ಇನ್ನೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ನಾನು ಮತ್ತೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕೆ ಆ ಪಾತ್ರೆಗೆ ನೀರು ಹಾಕ್ಕೊಳ್ತಿದ್ದೀನಿ ಅಂದರೆ ಬೆಣ್ಣೆ ಡೈರೆಕ್ಟಾಗಿ ನೀವು ಪಾತ್ರೆಗೆ ಹಾಕಿದಾಗ ಆ ಪಾತ್ರೆಲಿ ಅಂಟ್ಕೊಂಡ್ಬಿಡುತ್ತೆ. ಅದ್ರ ಬದಲು ಸ್ವಲ್ಪ ನೀರು ಹಾಕಿದಾಗ ಅದು ಮೇಲೆ ಸ್ವಲ್ಪ ತೇಲುತ್ತೆ ಬಂದು, ಆ ಕಾರಣಕ್ಕೆ ನಾನಿವಾಗ ನೋಡಿ ತೆಗಿತಾ ಇದ್ದೀನಿ ಬಂದು. ಎಷ್ಟು ಚೆನ್ನಾಗಿ ಬರ್ತಾಯಿದೆ, ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ನಾನು ಈ ಸುಮಾರು ವರ್ಷಗಳಿಂದ ನಾನೇ ಮನೆಯಲ್ಲೇ ಬೆಣ್ಣೆ ಮಾಡ್ತಾಯಿದ್ದೀನಿ. ಸೊ ಅದರಿಂದ ಹೆಲ್ದಿಯಾಗಿ ನಾವೇ ಮನೇಲಿ ಮಾಡ್ಕೊಂಡು ತಿನ್ನೋದಕ್ಕೂ, ಅದು ಡೈಲಿ ಹಾಲು ತರಿಸ್ತೀವಿ, ಆ ಹಾಲಲ್ಲಿ ನಾವು ಕೆನೆ ತೆಗೆದು ಮಾಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಬಂದು.
ಸೊ ಹಾಗಾಗಿ ಎಲ್ಲ ಅಂದ್ಕೊಳ್ತೀವಿ. ಆದರೆ ನೀವು ಡೈರೆಕ್ಟಾಗಿ ಹಸು ಹಾಲೇ ತೊಗೊಂಡು ಮಾಡ್ತಿದ್ದೀರಾ, ಕೆನೆ ಬರುತ್ತೆ ಅಂದರೆ ಅದರಲ್ಲಿ ಇನ್ನೂ ಚೆನ್ನಾಗಿ ಬರುತ್ತೆ ನಿಮಗೆ ಬೆ ಕೆನೆ ಆಗಲಿ ಬೆಣ್ಣೆ ಆಗಲಿ. ನಾನು ತರೋದು ಪ್ಯಾಕೆಟ್ ಹಾಲು. ಪ್ಯಾಕೆಟ್ ಹಾಲಲ್ಲೇ ಇಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ನಾನು ಎರಡರಿಂದ ಮೂರು ಸತಿ ವಾಶ್ ಮಾಡ್ಕೊಳ್ತೀನಿ. ಆ ಬೆಣ್ಣೆನಲ್ಲಿರೋ ಮಜ್ಜಿಗೆ ಅಂಶ ಎಲ್ಲ ಹೋಗಲಿ ಅನ್ನೋ ಕಾರಣಕ್ಕೆ ನಾನು ಈ ಥರ ಪದೇ ಪದೇ ಆ ಕಡೆ ಈ ಕಡೆ ತೆಗೆದು ಹಾಕ್ಕೊಳ್ತೀನಿ ಬೆಣ್ಣೆನ. ಈಗ ಫೈನಲಾಗಿ ಬೇರೆ ಪಾತ್ರೆನೇ ತೊಗೊಂಡಿದ್ದೀನಿ. ಇದನ್ನು ತೊಗೊಂಬಿಟ್ಟು ಇದನ್ನು ನೀಟಾಗಿ ರೌಂಡ್ ಶೇಪಲ್ಲೆಲ್ಲ ಮಾಡಿಕೊಂಡು ನಾನು ಇದರಿಂದ ತೆಗೆದ್ಬಿಟ್ಟು ಡೈರೆಕ್ಟಾಗಿ ಅದಕ್ಕೆ ಹಾಕ್ತಾಯಿದ್ದೀನಿ ಬಂದು. ಸೊ ಈಗ ಬೆಣ್ಣೆ ರೆಡಿಯಾಗಿದೆ. ನೀವು ನೋಡಿ ಹೇಗಿದೆ ಅಂತ ನೋಡಿ, ಆ್ಯಂಡ್ then ನೀವು ಮಾಡ್ಕೊತೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ನಾಳೆ ಕೃಷ್ಣ ಜನ್ಮಾಷ್ಟಮಿ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಕೃಷ್ಣನಿಗೆ ಪ್ರಿಯ ಪ್ರಿಯವಾದಂಥ ಬೆಣ್ಣೆ ಇವತ್ತು ಮಾಡಿದ್ದೀವಿ ನೋಡಿ, ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಹೆಲ್ದಿಯಾಗಿರಿ ಎಲ್ಲರೂ ಅಂತ ಹೇಳಿ ಕೇಳ್ಕೊಳ್ತಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching.